ಗೈಸ್, ಇವತ್ತು Dec 31. ಎಲ್ಲರೂ ಸೆಲೆಬ್ರೇಷನಲ್ಲೇ ಬ್ಯುಸಿ ಇದ್ದರೆ ನಾನು ಬೆಂಗಳೂರು ಹೋಗೋದ್ರಲ್ಲಿ ಬ್ಯುಸಿ ಇದ್ದೀನಿ. Because ನನ್ನ ಟ್ರೈನ್ ಬುಕ್ ಆಗಿರುತ್ತೆ Dec 31. So ಇವತ್ತು ಜರ್ನಿ ಮಾಡ್ತಾಯಿದ್ದೀನಿ. ಸೆಲೆಬ್ರೇಷನ್ ಮಾಡುವಂಥದ್ದು ಏನು ಸ್ಪೆಷಲ್ ಏನಿಲ್ಲ ಲೈಫಲ್ಲಿ, ಅಂದರೆ ಡೇಟ್ ಒಂದೇ ಚೇಂಜ್ ಆಗ್ತಿದ್ದಲ್ಲ. ಸೊ ಹಂಗಾಗಿ ನನಗೇನಾದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ನಾನು ಟ್ರೈನ್ ಬುಕ್ ಮಾಡ್ಕೊಂಡಿದ್ದೆ. ಇವಾಗ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಸೊ ನನಗೆ ಗೊತ್ತಿಲ್ಲ ಈ ವಿಡಿಯೋ ಯಾವತ್ತು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ. ಸೊ ನೀವು ನೋಡಿ ಏನು ಮಾಡಿದೆ ನಾನು Dec 31 ಅಂತ ಹೇಳಿ. ಆ್ಯಕ್ಚುಲಿ ಮನೇಲಿ ಕೇಕೆಲ್ಲ ತಂದಿದ್ದಾರೆ, ಬಟ್ ನನಗೆ ಟೈಮ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಹೊರಟಿದ್ದೀನಿ. ಏನಂದರೆ ಗೈಸ್, ಅದು ಮುಂಚೆ ಇತ್ತು, ಚಿಕ್ಕ ಮಕ್ಕಳಿದ್ದಾಗ ತುಂಬ Dec 31ನ ಹಂಗೆ ಸೆಲೆಬ್ರೇಟ್ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ. ಇವಾಗೇನಿಲ್ಲ, ಅದೇ ಲೈಫ್, ಅದೇ ರುಟೀನ್. ಸೊ ಡೇಟ್ ಒಂದೇ ಚೇಂಜ್ ಆಗ್ತಾಯಿದೆ, ಹಾಗಾಗಿ ಅದ್ರ ಮೇಲೆ ಏನೂ ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ನಾನು ಟ್ರೈನ್ ಬುಕ್ ಮಾಡಿಕೊಂಡೆ. ನನ್ಗೆ ಸ್ವಲ್ಪ ಆಫೀಸಲ್ಲೂ ಸ್ವಲ್ಪ ಕೆಲಸಗಳಿದೆ, ಅದನ್ನು ಮಾಡ್ಕೊಂಬಿಡೋಣ ಅಂತ ಹೇಳಿ ಇವಾಗ ಹೊರಟಿದ್ದೀನಿ ಅಷ್ಟೇ. ಮತ್ತು ನಿಮ್ಮದೆಲ್ಲ Dec 31 ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಗೈಸ್, ಸಾಗರ ರೈಲ್ವೆ ಸ್ಟೇಷನ್ ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ನಾನು ಇವಾಗ ಹೊರಟಿದ್ದೇನೆ. ಕನ್ಸ್ಟ್ರಕ್ಷನ್ ನಡೀತಿದ್ರೆ ನಾವೀಗ ಈ ಕಡೆ ದಾರಿಯಿಂದ ಹೋಗಬೇಕು. ಗೈಸ್, ರೈಲ್ವೆ ಸ್ಟೇಷನ್ಗೆ ಬಂದೆ. ಇಲ್ಲಿ ನೋಡ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನೋಡಿ ಎಷ್ಟೊಂದು ಜನ ಇದ್ದಾರೆ. ನಾನು ಅಂದ್ಕೊಂಡಿದ್ದೆ ಮೇ ಬಿ Dec 31 ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಯಾರು ಜನ ಇರಲ್ವೇನೋ ಅಂತೇಳಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಗೈಸ್. ಎಲ್ರಿಗೂ ಇವಾಗ ಕ್ರೇಜ್ ಇಲ್ಲ Dec 31 celebration ಅಲ್ಲ, ಏನಂತೀರಾ? ನೋಡಿ ಸ್ಟೇಷನಲ್ಲಿ ಎಷ್ಟೊಂದು ಜನ ಇದ್ದಾರೆ, ಎಲ್ಲರೂ ಪಾಪ ಬೆಂಗಳೂರು ಹೊರಟಿದ್ದಾರೆ. ಇದು ಬೆಂಗಳೂರು ಟ್ರೈನೇನೆ. ಸೊ ಇಷ್ಟೇ ಜೀವನ, ವಯಸ್ಸಾಗ್ತಾ ಆಗ್ತಾ ದೊಡ್ಡೋರಾಗ್ತಾ ಎಲ್ಲಾದ್ರ ಮೇಲೂ ಆಸಕ್ತಿ ಕಳ್ಕೊತೀವಿ. ಆಮೇಲೆ ಏನು ಮಾಡ್ತೀವಿ, ನೆಮ್ಮದಿನ ಹುಡ್ಕೊಂಡು ಹೋಗ್ತೀವಿ ಅಷ್ಟೇ.
ಏ ಇಲ್ಲ, ಹಿಂಗೆ ಚಳಿ ಐತಿ ಹಿಂಗೆ.
ಏ ತೋರ್ಸಮ್ಮನು, ಚೆನ್ನಾಗಿ ಕಾಣಿಸ್ತು. ಗೈಸ್, ನಮ್ಮ ಟ್ರೈನ್ ಬಂತು. ನನ್ನ ಜೊತೆ ಒಬ್ಬರು ಸಾಧಕರಿದ್ದಾರೆ.
ಫುಲ್ ಖಾಲಿ ಇದೆ.
ಹೌದಾ?
ಇಲ್ಲೇ ಇದೆಯಲ್ಲ.
ಏನಾ? ಗೈಸ್, ನಾವು ಇವಾಗ ಬೆಂಗಳೂರು ಹೋಗ್ತಾ ಇದ್ದೀವಿ. ಈ ಟ್ರೈನಲ್ಲಿ ತುಂಬಾ ಜನ ಇದ್ದಾರೆ. ಅಂದ್ರೆ ನೀವು ಅನ್ಕೋಬಹುದು 31st ಎಲ್ಲರೂ ಪಬ್ಬು, ಕ್ಲಬ್ ಮತ್ತೆ ಎಲ್ಲೋ ಟ್ರಿಪ್ ಹೋಗಿರ್ತಾರೆ ಅಂತ. ಏನೂ ಇಲ್ಲ, ಜವಾಬ್ದಾರಿ ಇರೋರು 31st ಕೂಡ ಬೆಂಗಳೂರು ಹೋಗಿ ಕೆಲಸ ಮಾಡಿನೇ ಕಳೀತಾರೆ. ಸೊ ಅದೇನಾಗುತ್ತೆ ಅಂದ್ರೆ, ಅದು ವಯಸ್ಸಾಗ್ತಾ ಆಗ್ತಾ ನೆಮ್ಮದಿ, ಏನಂತಾರೆ, ಸುಖ ಶಾಂತಿ ನೆಮ್ಮದಿನ ಹುಡ್ಕೊಂಡು ಹೋಗ್ತೀವಿ. ಈ ಪಬ್ಬು ಕ್ಲಬ್ಬು ಇದ್ರಗಳಿಂದ ಸ್ವಲ್ಪ ದೂರನೇ ಆಗ್ತಾ ಬರ್ತೀವಿ. ವಯಸ್ಸಾಯ್ತು ಅಂತಲ್ಲ, ಮನ್ಸಿಗೆ ನೆಮ್ಮದಿ ಇದೆಲ್ಲಾನು. ಸೊ ನಾಳೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಗೈಸ್. ಇವನ್ ಬಗ್ಗೆ ಗೊತ್ತಿಲ್ಲ, ಇವನ್ಗೆ ಏನಾದ್ರು ಪ್ಲಾನ್ಸ್ ಇರುತ್ತೆ.
ಸೊ ನನ್ನ ಪ್ಲಾನ್ಸ್ ಅಂತೂ ಏನಿಲ್ಲ ಗೈಸ್. 31ಗೆ ಇಲ್ಲೇ ಟ್ರೈನಲ್ಲಿ ಇದ್ದೀನಿ. ಬಟ್ ಫಸ್ಟ್ಗೆ ದೇವಸ್ಥಾನಕ್ಕೆ ಹೋಗೋಣ, ಸಾಯಿಬಾಬಾ ಟೆಂಪಲ್ಗೆ ಅಂತ ಇದ್ದೀನಿ. ನೋಡಬೇಕು ಏನು ಮಾಡ್ತೀನಿ ಅಂತ ಹೇಳಿ ಅಂತ. ಇವನು ರೀಲ್ಸ್ ಮಾಡ್ತಾ ಇದ್ದಾನೆ ಗೈಸ್. ಇವನು ರೀಲ್ಸ್ ರೀಲ್ಸ್ ಮಾಡಾಯ್ತನಾ?
ಅದಾದಮೇಲೆ ನನ್ನ ತಮ್ಮ ಕದ್ದು ಮುಚ್ಚಿ ವೀಡಿಯೋ ಮಾಡ್ಕೋತಾ ಇದ್ದ. ನಾನು ಹೋಗ್ಬಿಟ್ಟು ಅವ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಅವನಿಗೆ ಗೊತ್ತಿಲ್ಲ, ಮೇ ಬಿ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ. ಅಂದರೆ ಚೆನ್ನಾಗಿ ಮಾತಾಡ ಅವನು. ಆ್ಯಕ್ಚುಲಿ ರೀಲ್ಸ್ ಎಲ್ಲ ಮಾಡ್ತಾನೆ, ಚೆನ್ನಾಗಿರುತ್ತೆ. ಕಂಟೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾನೆ. ಸೊ ಆ್ಯಕ್ಚುಲಿ Dec 31 ಯಾಕೆ ಸೆಲೆಬ್ರೇಟ್ ಮಾಡ್ತಾ ಇಲ್ಲ ಅಂತಂದರೆ, ನಾನು ಹೇಳ್ದೆ ಅಲ್ಲ, ಸೆಲೆಬ್ರೇಟ್ ಮಾಡುವಂಥದ್ದೇನಿಲ್ಲ ಗೈಸ್, ಬರೀ ಡೇಟ್ ಚೇಂಜ್ ಆಗ್ತಿದೆ ಅಷ್ಟೇ.
ಗೈಸ್, ಇವಾಗ ಮೆಜೆಸ್ಟಿಕ್. ಈಗ ಟೈಮ್ ಬಂದು 4:45 ಬೆಳಗಿನ ಜಾವ. ನಿದ್ದೆನೇ ಬಂದಿಲ್ಲ ಗೈಸ್ ನನಗೆ, ಹುಷಾರೇ ಇರಲಿಲ್ಲ. ರಾತ್ರಿ ಪೂರ್ತಿ ಕೋಲ್ಡ್ ಆಗಿಬಿಟ್ಟಿತ್ತು. ಗೈಸ್, ಎಷ್ಟೊಂದು ಜನ ಇದ್ದಾರೆ ನೋಡಿ. ನಮ್ಮ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು 9 and 10. ಇವಾಗ ಬಸ್ಗೆ ಹೋಗಬೇಕು ನಾನು. ಸೊ ಹಂಗಾಗಿ ಮೆಜೆಸ್ಟಿಕ್ ಕಡೆ ಹೋಗ್ತಾ ಇದ್ದೀನಿ. ಗೈಸ್, ಆ್ಯಕ್ಚುಲಿ ಮೆಜೆಸ್ಟಿಕ್ಕಲ್ಲಿ ಜನ ಇಲ್ಲ, ಇಲ್ಲಾಂದರೆ ಫುಲ್ ಗಿಜಿ ಗಿಜಿ ಅಂತ ಇತ್ತು. ಅಷ್ಟೊಂದೇನು ಜನ ಇಲ್ಲ ಇವತ್ತು.
ಸೊ ಇವತ್ತಿನ ಪುಟಾಣಿ ವ್ಲಾಗ್ ಇಷ್ಟೇ ಗೈಸ್. ಏನೂ ಮಾಡಿಲ್ಲ. Dec 31 cake cut ಮಾಡಿಲ್ಲ, ಎಲ್ಲೂ ಆಚೆ ಹೋಗಿಲ್ಲ, ಎಲ್ಲೂ ಏನೂ ಮಾಡಿಲ್ಲ. ಜಸ್ಟ್ ಟ್ರಾವೆಲ್ ಮಾಡಿದೆ ಅಷ್ಟೇ. Thank you so much. Have a nice day. Bye.